ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಸಾವಿರ ವಾಚ್ ಅವರ್ನ ಈ ನಾಲ್ಕು ಟಿಪ್ಸ್ ಮೂಲಕ ಕಂಪ್ಲೀಟ್ ಮಾಡ್ಕೋಬೋದು. ಇದು ಫೇಕ್ ಅಲ್ಲ, ರಿಯಲಿ ವರ್ಕ್ ಆಗುತ್ತೆ. ಇಷ್ಟು ಟಿಪ್ಸ್ನ ಬಳಸ್ಕೊಂಡು ನೀವೇನಾದರೂ ಯೂಟ್ಯೂಬ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮೂರೇ ತಿಂಗಳಲ್ಲಿ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಇದನ್ನ ಬಿಟ್ಟು ನೀವು ಏನೇ ಟ್ರಿಕ್ಸ್ ಯೂಸ್ ಮಾಡಿದ್ರು ಕೂಡ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಿಲ್ಲ. Hi hi welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಅವ್ರ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಸಾವಿರ ವಾಚ್ ಅವರ್ನ ಈ ನಾಲ್ಕು ಟಿಪ್ಸ್ ಮೂಲಕ ಕಂಪ್ಲೀಟ್ ಮಾಡ್ಕೋಬೋದು. ಇದು ಫೇಕ್ ಅಲ್ಲ, ರಿಯಲಿ ವರ್ಕ್ ಆಗುತ್ತೆ. ನೀವು ಇದನ್ನು ಯೂಸ್ ಮಾಡಿದ್ರೆ ಖಂಡಿತ ವರ್ಕ್ ಆಗುತ್ತೆ. ಇದರಿಂದ ಬೆನಿಫಿಟ್ಸ್ ಜಾಸ್ತಿ ಬೆನಿಫಿಟ್ಸ್ ಜಾಸ್ತಿನೇ ಇದೆ. ಸೊ ಏನು ಆ ಟಿಪ್ಸು, ಏನೆಲ್ಲ ಫಾಲೋ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋತೀರಾ, ಬಟ್ ನಾಲ್ಕು ಸಾವಿರ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಎಷ್ಟೇ ವೀಡಿಯೋಸ್ ಹಾಕಿದ್ರು, ಏನೇ ಮಾಡಿದ್ರು ವಾಚ್ ಅವರ್ಸ್ ಮಾತ್ರ ಕಂಪ್ಲೀಟ್ ಆಗ್ತಾ ಇರೋದಿಲ್ಲ. ಸೊ ನಾಲ್ಕು ಸಾವಿರ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ನಾನು ಕೆಲವೊಂದು ಟಿಪ್ಸ್ನ ಹೇಳ್ಕೊಡ್ತೀನಿ. ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ. ಹೇಗೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಇದನ್ನು ಫಾಲೋ ಮಾಡಿದ್ರೆ ಸಾಕು, ನೀವು ಈಸಿಯಾಗಿ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಈ ಸೊ ಏನು ಟಿಪ್ಸು, ಏನು ಐಡಿಯಾ, ಏನು ವಿಷಯ ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸೊ ಇದು ತುಂಬಾ ಯೂಸ್ಫುಲ್ ವೀಡಿಯೋ ಅನ್ಬೋದು. ಯಾರೆಲ್ಲ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಕಷ್ಟಪಡ್ತಿರ್ತೀರೋ ಅವ್ರಿಗೆಲ್ಲನೇ ಈ ವಿ ಅವ್ರಿಗೆಲ್ಲ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಫಸ್ಟ್ ನೀವು ಯಾವ ಕಂಟೆಂಟ್ ವೀಡಿಯೋ ಮಾಡ್ತಾ ಇದ್ದೀರಾ, ಲೈಕ್ ನೀವು ಕುಕ್ಕಿಂಗ್ ಕಂಟೆಂಟ್ ವೀಡಿಯೋ ಮಾಡ್ತಾ ಇದ್ದೀರಾ, ಎಜುಕೇಷನ್ ಕಂಟೆಂಟ್ ವೀಡಿಯೋ ಮಾಡ್ತಾ ಇದ್ದೀರಾ, ಇಲ್ಲ ಅಂತಂದರೆ ವ್ಲಾಗ್ ಕಂಟೆಂಟ್ ವೀಡಿಯೋ ಮಾಡ್ತಾ ಇದ್ದೀರಾ, ಅದೇ ರೀತಿ ಕಂಟೆಂಟ್ ವೀಡಿಯೋಗಳನ್ನ ಮಾಡಿ ಫೇಮಸ್ ಆಗಿರ್ತಾರೆ ನೋಡಿ. ಈಗ ಅವರ ವೀಡಿಯೋಸ್ಗಳಿಗೆ ನಿಮ್ಮ I ಡಿನ ಟ್ಯಾಗ್ ಮಾಡಬೇಕಾಗತ್ತೆ, ಅಂದರೆ ನಿಮ್ಮ channel I ಡಿನ ಟ್ಯಾಗ್ ಮಾಡಬೇಕಾಗತ್ತೆ. ಈ ರೀತಿ ಟ್ಯಾಗ್ ಮಾಡಿದಾಗ ಅವರ ವೀಡಿಯೋಸ್ಗಳಿಗೆ ವ್ಯೂಸ್ ಬರ್ತಾ ಇರುತ್ತಲ್ಲ, ಅವ ಆ ವ್ಯೂವರ್ಸು ವ್ಯೂವರ್ಸು ನಿಮ್ಮ ಚಾನಲ್ I ಡಿನ ನೋಡಿ ಕ್ಯೂರಿಯಾಸಿಟಿಗೋಸ್ಕರ ಆದರೂ ಕ್ಲಿಕ್ ಮಾಡಿ ನೋಡೇ ನೋಡ್ತಾರೆ. ಅವು ಫೇಮಸ್ ಆಗಿರೋ ಯೂಟ್ಯೂಬರ್ಸ್ಗಳಿಗೆಲ್ಲ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರ್ತಾರೆ, ಲ್ಯಾಕ್ ಗಟ್ಟಲೆ ಫಾಲೋವರ್ಸ್ ಇರ್ತಾರೆ. ಸೊ ಅದರಲ್ಲಿ ಅರ್ಧ ಜನ ಆದರೂ ಕ್ಯೂರಿಯಾಸಿಟಿಗೋಸ್ಕರ ಆದರೂ ನಿಮ್ಮ ಚಾನಲ್ನ ಕ್ಲಿಕ್ ಮಾಡಿ ನೋಡೇ ನೋಡ್ತಾರೆ. ಸೊ ನಿಮ್ಮ ಕಂಟೆಂಟ್ ಚೆನ್ನಾಗಿತ್ತು ಅಂತ ಅಂದರೆ ಅವರು ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾರೆ, ಇದರಿಂದ ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ, ಈಸಿಯಾಗಿ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಫೇಮಸ್ ಯೂಟ್ಯೂಬರ್ಗಳಿಗೆಲ್ಲ ಹತ್ತು ಲಕ್ಷ, ಐದು ಲಕ್ಷ, ಇಪ್ಪತ್ತು ಲಕ್ಷ ಅಂತಲೇ ಸಬ್ಸ್ಕ್ರೈಬರ್ಗಳಿರ್ತಾರೆ. ಅದರಲ್ಲಿ ಅರ್ಧ ಜನ ಆದರೂ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತು ಅಂದರೆ ಅಲ್ಲಿ ಈಸಿಯಾಗಿ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಗುತ್ತೆ. ಫೇಮಸ್ ಆಗಿರೋ ಯೂಟ್ಯೂಬರ್ಸ್ಗಳ ಚಾನಲ್ನ ಲಿಂಕ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಪಾಪ್ಯುಲರ್ ವೀಡಿಯೋಸ್ಗಳು ಯಾವುದೆಲ್ಲ ಇದೆ ಅನ್ನೋದನ್ನು ಚೆಕ್ ಮಾಡಿ. ಅಲ್ಲಿ ಅವರು ಯಾವ ರೀತಿ ಕಂಟೆಂಟ್ ವೀಡಿಯೋಗಳನ್ನ ಮಾಡಿದ್ದಾರೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ನೀವು ಕೂಡ ಕಂಟೆಂಟ್ ವೀಡಿಯೋಗಳು ಮಾಡ್ತು ಅಂದರೆ ನೀವು ಕೂಡ ನಿಮ್ಮ ವೀಡಿಯೋಗಳು ಕೂಡ ವೈರಲ್ ಆಗುತ್ತೆ. Because ಆ ರೀತಿ ವೀಡಿಯೋಗಳು ಅದು ಜಾಸ್ತಿ ವ್ಯೂಸ್ ಪಡ್ಕೊಂಡಿದೆ ಅಂದರೆ ಅದೇ ರೀತಿ ವಿಡಿಯೋಗಳು ಮಾಡಿದಾಗ ಖಂಡಿತ ನಿಮ್ಮ ವಿಡಿಯೋಗಳು ಕೂಡ ವೈರಲ್ ಆಗುತ್ತೆ. ಇದರಿಂದ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ವ್ಯೂಸ್ ಜಾಸ್ತಿ ಆಯಿತು ಅಂದರೆ ಆಟೋಮೆಟಿಕಲಿ ನಿಮ್ಮ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ ಈಸಿಯಾಗಿ. ಸೊ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟು, ನೀವು ಯಾವುದೇ ರೀತಿ ಕಂಟೆಂಟ್ ಮಾಡಿ ಅಥವಾ ಯಾವುದೇ ರೀತಿ ವಿಡಿಯೋ ಮಾಡಿ, ಅದರಲ್ಲಿ how to do ಅನ್ನೋ ಕಂಟೆಂಟ್ ವಿಡಿಯೋಗಳನ್ನ ಜಾಸ್ತಿ ಮಾಡಿ. ಈ ರೀತಿ ವಿಡಿಯೋಗಳು ತುಂಬ ಆಡಿಯನ್ಸ್ನ ಅಟ್ರ್ಯಾಕ್ಟ್ ಮಾಡುವಂಥದ್ದು. ನೀವು ಕುಕ್ಕಿಂಗ್ ಮಾಡ್ಬೋದು ಅಥವಾ ವ್ಲಾಗ್ ಚಾನಲ್ ಮಾಡ್ಬೋದು, ಇಲ್ಲ ಎಜುಕೇಷನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಕುಕ್ಕಿಂಗ್ ಚಾನಲ್ ಮಾಡಿಕೊಂಡು how to prepare mushroom pulao, ಈ ರೀತಿ how to do ಅನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡು ನೀವು ವಿಡಿಯೋ ಮಾಡ್ತು ಅಂದರೆ ಖಂಡಿತ ಅದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಕ್ಲಿಕ್ ಆಗುತ್ತೆ. ಅದೇ ನೀವು ಎಜುಕೇಷನ್ ಬಗ್ಗೆ ವಿಡಿಯೋಗಳು ಮಾಡ್ತಾ ಇತ್ತು ಅಂದರೆ how to solve the P U C accounts problem, ಈ ರೀತಿ how to do ಅನ್ನೋ ಕಾನ್ಸೆಪ್ಟನ್ನ ನೀವು ಇಟ್ಕೊಂಡು ಮಾಡ್ತು ಅಂತ ಅಂದರೆ ಅಲ್ಲಿ ಜನದ ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಆಡಿಯನ್ಸ್ ಕೂಡ ನಿಮ್ಮ ವಿಡಿಯೋಗಳನ್ನ ಕ್ಲಿಕ್ ಮಾಡಿ ನೋಡೋ ಸಾಧ್ಯತೆ ಇರುತ್ತೆ. Next one very important point, ನಿಮ್ಮ ತಂಬ್ಲೈನ್, ಓಕೆನಾ? ನೀವು ಏನೇ ಮಾಡಿದ್ರು ಕೂಡ ನಿಮ್ಮ ತಂಬ್ಲೈನ್ ಚೆನ್ನಾಗಿಲ್ಲ, ನೀವೇನೇ ಮಾಡಿದ್ರು ಕೂಡ ನಿಮ್ಮ ತಂಬ್ಲೈನ್ ಚೆನ್ನಾಗಿಲ್ಲ, ಅಟ್ರಾಕ್ಟಿವ್ ಆಗಿಲ್ಲ ಅಂದರೆ ನಿಮಗೆ ವ್ಯೂಸ್ ಅಂತೂ ಖಂಡಿತ ಬರೋಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೋಬಿಡಿ. ಯಾಕೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಸೊ ವ್ಯೂ ಯಾರೇ ಆದ್ರೂ ಒಂದು ಫೋಟೋ ನೋಡಿ ಅಟ್ರಾಕ್ಟ್ ಆಗಬೇಕು. ಒಂದು ಫೋಟೋ ಚೆನ್ನಾಗಿತ್ತು ಅಂದರೆ ಅದ್ರ ಒಳಗಡೆ ಇರೋ ವಿಷಯನ ತಿಳ್ಕೊಳ್ಳೋಕ್ಕೆ ಜನ ಆತ್ರದಿಂದ ಕಾಯ್ತಿರ್ತಾರೆ. ಅದೇ ಫೋಟೋ ಚೆನ್ನಾಗಿಲ್ಲ ಅನ್ನೋದಾದರೆ ಅದ್ರ ಬಗ್ಗೆ ಆಸಕ್ತಿ ಅನ್ನೋದನ್ನ ಬಿಟ್ಬಿಡ್ತಾರೆ. ಅದೇ ರೀತಿ ತಮ್ಲೈನ್ ಕೂಡ, ಯೂಟ್ಯೂಬ್ ತಮ್ಲೈನ್ ಕೂಡ, ನಿಮ್ಮ ತಮ್ಲೈನ್ ಚೆನ್ನಾಗಿತ್ತು ಅಂದರೆ ಆಡಿಯನ್ಸ್ ಆಗಿರ್ಬೋದು, ಯೂಟ್ಯೂಬ್ ವ್ಯೂವರ್ಸ್ಗಳಿಗಾಗಿರ್ಬೋದು, ಏನೋ ಒಂದು ಕ್ಯೂರಿಯಾಸಿಟಿ ಕಾಣುತ್ತೆ, ಏನೋ ಒಂದು ಕ್ಯೂರಿಯಾಸಿಟಿ ಬರುತ್ತೆ, ಏನಿರ್ಬೋದು ಈ ವಿಡಿಯೋದಲ್ಲಿ ಅಂತ ಹೇಳಿ. ಸೊ ಆವಾಗ ಅವರು ಖಂಡಿತ ತಮ್ಲೈನ್ ನೋಡಿ ನಿಮ್ಮ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತಾರೆ. ಅದೇ ನಿಮ್ಮ ತಮ್ಲೈನ್ ಚೆನ್ನಾಗಿಲ್ಲ ಅಂತ ಅಂದರೆ ಅವರು ನಿಮ್ಮ ವಿಡಿಯೋನ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಿ ನೋಡೋದಿಲ್ಲ. ಸೊ ಯೂಟ್ಯೂಬಲ್ಲಿ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಕ್ಕಾಗಿರ್ಬೋದು ಅಥವಾ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೋಕ್ಕಾಗಿರ್ಬೋದು, thumbnail very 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 important. So ತಮ್ಲೈನ್ನ creative ಆಗಿ, ಅಟ್ರಾಕ್ಟಿವ್ ಆಗಿ ಕ್ರಿಯೇಟ್ ಮಾಡಬೇಕು. ಆವಾಗ ಮಾತ್ರ ನಿಮ್ಮ ವಿಡಿಯೋ ಎಲ್ಲರಿಗೂ ರೀಚ್ ಆಗುತ್ತೆ, ಜೊತೆಗೆ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಒನ್ನು, ನೀವು ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ಲೈವ್ ಸ್ಟ್ರೀಮ್ ಮಾಡೋದು. ಹೌದು, ನೀವು ಲೈವ್ ಸ್ಟ್ರೀಮ್ ಮಾಡೋದ್ರ ಮೂಲಕ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು. ತುಂಬ ಜನ ಕೇಳ್ತಿರ್ತಾರೆ, ಲೈವ್ ಮಾಡೋದ್ರಿಂದ ವಾಚ್ ಅವರ್ಸ್ ಕಂಪ್ಲೀಟ್ ಆಗತ್ತಂತ ಹೇಳಿ. ಹೌದು, ಲೈವ್ ವಿಡಿಯೋ ವಾಚ್ ಅವರ್ಸ್ನು ಕೂಡ ಯೂಟ್ಯೂಬು ವಾಚ್ ಅವರ್ಸ್ಗೆ ಕೌಂಟ್ ತೊಗೊಳುತ್ತೆ. ಸೊ ನೀವು ಲೈವ್ ವಿಡಿಯೋ ಮಾಡೋದ್ರ ಮೂಲಕ ಕೂಡ ನೀವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು. ಅದಕ್ಕೋಸ್ಕರ ನೀವು ವೀಕ್ಲಿ ಟ್ವೈಸ್ ಆದರೂ ಲೈವ್ಗೆ ಬನ್ನಿ. ಅದನ್ನು ಸ್ವಲ್ಪ ಲೈವ್ ವಿಡಿಯೋಗಳನ್ನ ಲೆಂತಿಯಾಗಿ ಮಾಡಿ. ಅಲ್ಲಿ ಒಂದೊಂದು ಸೆಕೆಂಡ್ ಕೂಡ ಕೌಂಟ್ ಆಗ್ತಾ ಇರುತ್ತೆ. ಅಲ್ಲಿ ಆಡಿಯನ್ಸ್ ಅಟೆನ್ಷನ್ನ ಪಡ್ಕೊಳ್ತು ಅಂದರೆ ನೀವು ಈಸಿಯಾಗಿ ಲೈವ್ ಈಸಿಯಾಗಿ ಈಸಿಯಾಗಿ ಲೈವ್ ವಿಡಿಯೋ ಮೂಲಕನೇ ನಿಮ್ಮ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಜೊತೆಗೆ ವ್ಯೂವರ್ಸ್ ಕೂಡ ನಿಮ್ಮ ವಿಡಿಯೋಗಳನ್ನೂ ಕೂಡ ನೋಡೋ ಸಾಧ್ಯತೆ ಇರುತ್ತೆ. ನಿಮ್ಮ ಲೈವ್ ವಿಡಿಯೋ ನೋಡಿ ಜೊತೆಗೆ ನಿಮ್ಮ ಲಾಂಗ್ ವಿಡಿಯೋಗಳನ್ನು ನೋಡೋ ಸಾಧ್ಯತೆ ಇರುತ್ತೆ ಲೈವ್ ಮಾಡೋದ್ರಿಂದ. ಸೊ ಅದಕ್ಕೋಸ್ಕರ ವೀಕ್ಲಿ ಟ್ವೈಸ್ ಆದರೂ ನೀವು ಲೈವ್ ವಿಡಿಯೋನ ಮಾಡಿ. ನೆಕ್ಸ್ಟ್ ಒನ್ನು, ನೀವು ಯೂಟ್ಯೂಬಲ್ಲಿ ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದಾದರೆ ನಿಮ್ಮ ವಿಡಿಯೋ ಲೆಂತ್ ಜಾಸ್ತಿ ಇರಬೇಕು. ಮಿನಿಮಮ್ ಫಿಫ್ಟೀನ್ ಮಿನಿಟ್ಸಿಂದ ಟ್ವೆಂಟಿ ಮಿನಿಟ್ಸ್ ಆದರೂ ಇರಲೇಬೇಕು.
ಯಾಕೆ ಅಂತ ಹೇಳ್ತೀನಿ ನೋಡಿ. ನೀವು ಒಂದು ವೀಡಿಯೋನ ಫೈವ್ ಮಿನಿಟ್ಸ್ ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ, ಅದಕ್ಕೆ ಹಂಡ್ರೆಡ್ ಜ ಅದಕ್ಕೆ ಹಂಡ್ರೆಡ್ ವ್ಯೂಸ್ ಬಂದಿರುತ್ತೆ. ಬಟ್ ನೂರು ಜನನೂ ಕೂಡ ನಿಮ್ಮ ಫೈವ್ ಮಿನಿಟ್ಸ್ ವೀಡಿಯೋನ ಕಂಪ್ಲೀಟಾಗಿ ನೋಡಿರೋದಿಲ್ಲ, ಜಸ್ಟ್ ಅದರಲ್ಲಿ ಒನ್ ಮಿನಿಟ್ ನೋಡಿರ್ತಾರೆ ಅಷ್ಟೇ. ಸೊ ಅದಕ್ಕೋಸ್ಕರ ನಿಮ್ಮ ವಿಡಿಯೋ ಲೆಂತ್ ಜಾಸ್ತಿ ಇದ್ದಷ್ಟು ನಿಮಗೆ watch hour complete ಆಗುತ್ತೆ. ಈಗ ನೀವು fifteen minutes fifteen minutes video upload ಮಾಡಿದ್ರೆ ಒಬ್ರೊಬ್ಬರು ಮಿನಿಮಮ್ ಆದರೂ ತ್ರೀಯಿಂದ ಫೋರ್ ಮಿನಿಟ್ಸ್ ವೀಡಿಯೋಗಳನ್ನ ನೋಡ್ತಾರೆ. ಸೊ ಅದರಿಂದ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ, ಇಂಪ್ರೆಷನ್ ಕೂಡ ಜಾಸ್ತಿ ಆಗುತ್ತೆ, ನಿಮ್ಮ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಅದನ್ನು ಬಿಟ್ಟು ನೀವು five minutes four minutes video upload ಮಾಡ್ತು ಅಂದರೆ ಅಲ್ಲಿ ನಿಮ್ಮ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗೋದಿಲ್ಲ, ಜೊತೆಗೆ ಇಂಪ್ರೆಷನ್ ಕೂಡ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ವಿಡಿಯೋ ಲೆಂತ್ ಆದಷ್ಟು ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸ್ ಒಳಗಡೆ ಇರಲಿ, ಮಿನಿಮಮ್ ಅಂದರೆ ಟೆನ್ ಮಿನಿಟ್ಸ್ ಆದರೂ ನಿಮ್ಮ ವಿಡಿಯೋ ಲೆಂತ್ ಇದ್ದರೆ ಅದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ಜೊತೆಗೆ ಆ ಫಿಫ್ಟೀನ್ ಮಿನಿಟ್ಸ್ ವೀಡಿಯೋದಲ್ಲಿ ಫೈವ್ ಮಿನಿಟ್ಸ್ ಆದರೂ ನೀವು ಆಡಿಯನ್ಸ್ನ ಅಟೆನ್ಷನ್ ಮಾಡುವಂಥ ಕಂಟೆಂಟ್ ಇರಬೇಕು. ಫಿಫ್ಟೀನ್ ಮಿನಿಟ್ಸ್ ಕೂಡ ಬೋರಿಂಗ್ ಆಯಿತು ಅಂದರೆ ಅವ್ರು ಖಂಡಿತ ವೀಡಿಯೋನ ಸ್ಕಿಪ್ ಮಾಡಿಬಿಡ್ತಾರೆ. ಸೊ ನೀವು ಕೊನೆವರೆಗೂ ಅವ್ರನ್ನ ಹಿಡ್ದು ಹಿಡ್ದಿಟ್ಕೋಬೇಕು ಏನಾದರೂ ಒಂದು ಏನಾದರೂ ಒಂದು ಕಂಟೆಂಟ್ ಮೂಲಕ. ಸೊ ಆವಾಗ ಮಾತ್ರ ನಿಮ್ಮ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ಗೊತ್ತಾಯ್ತಲ್ಲ, ಇಷ್ಟು ಟಿಪ್ಸ್ನ ಬಳಸ್ಕೊಂಡು ನೀವೇನಾದರೂ ಯೂಟ್ಯೂಬ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮೂರೇ ತಿಂಗಳಲ್ಲಿ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಇದನ್ನು ಬಿಟ್ಟು ನೀವು ಏನೇ ಟ್ರಿಕ್ಸ್ ಯೂಸ್ ಮಾಡಿದ್ರೂ ಕೂಡ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳಿರೋ ಎಲ್ಲ ಟಿಪ್ಸ್ನು ಫಾಲೋ ಮಾಡಿ ಬೇಗನೆ ವಾಚ್ ಅವರ್ನ ಕಂಪ್ಲೀಟ್ ಮಾಡಿಕೊಂಡು ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಮಾಡಿಕೊಂಡು ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.